ಸ್ಟೇಟ್ಮೆಂಟ್ ಕೂಡ ಏನು ತೊಂದರೆ ಇಲ್ಲ ಇಲ್ಲಿ ಅಂತ ಒಂಚೂರು ಓಟ್ ಆಗೋದಕ್ಕೆ ಹಿಂದಿನ ದಿನ ಇದ್ದಂಥ ಅವ್ರ ಖುಷಿ, ಓಟ್ ಆದ ನೆಕ್ಸ್ಟ್ ಡೇಗೆ ಅವ್ರು ಇಲ್ಲ.
ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಸೋಲಿನ ಭೀತಿ ಅವ್ರು ಕಾಡ್ತಾ ಇದೆಯಾ? ಸೋತಿದ್ರಿ ಅಂತ ಅವ್ರಿಗೆ ಏನೋ ಅನಿಸ್ತಾ ಇದೆಯಾ?
ಬೇಕಲ್ಲ.
ಇಲ್ಲಿ ಯೋಗೇಶ್ವರು ಅನುಭವಿ ರಾಜಕಾರಣಿ ಚನ್ನಪಟ್ಟಣದಲ್ಲಿ.
ಹೌದು.
ಸೊ ಆದರೆ ಯೂತ್ಸ್ ಬಂದಿರೋದ್ರಿಂದ ಯೂತ್ಸ್ ಎಲ್ಲವೂ ಕೂಡ ಯೋ ನಿಖಿಲ್ ಕುಮಾರಸ್ವಾಮಿಗೆ ವಾಲಿರಬಹುದಾ?
ಅಲ್ಲ ಸ್ವಾಮಿ, ಹೇಳಿದ್ನಲ್ಲ, ಈಗ ಒಕ್ಲುಗರು ನಾಯಕರು ಅಂತ ಹೇಳ್ತೀರಲ್ಲ, ಹೇಳಿದ್ನಲ್ಲ, ಬಾಲಣ್ಣವ್ರು ಒಕ್ಲುಗ್ರಲ್ವಾ, ಪುಟ್ಟಣ್ಣ ಒಕ್ಲುಗ್ರಲ್ವಾ, ಜ ಇವರೊಬ್ಬ ಒಕ್ಲುಗ್ರಲ್ವಾ, ಚಿಲ್ವರಾಮ ಸ್ವಾಮಿ ಒಕ್ಲುಗ್ರಲ್ವಾ, ಶಿವಲಿಂಗೌಡ್ರು ಒಕ್ಲುಗ್ರಲ್ವಾ?
ಹ್ಮ್ ಎಸ್
ಏನು ಮಾಡಿದ್ದೀರಿ ನೀವು ಒಕ್ಲುಗ್ರು? ಅವರೇ ನೀವು ಉಳಿಸ್ಕೊಳ್ಳಿಲ್ಲ ಅಂದರೆ ಇಲ್ಲಿ ಇಲ್ಲಿ ಬ್ಯಾ ತಾಲೂಕು ಏನು ಉಳಿಸ್ಕೋತೀರಾ? ಜೊತೆಲಿ ಒಬ್ಬ ಮನುಷ್ಯನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಳ್ಳಿಲ್ಲ ಅಂದರೆ ತಾಲೂಕು ಎರಡು ಲಕ್ಷದ ಇಪ್ಪತ್ತಾರು ಸಾವಿರ ಜನ, ಮೂವತ್ತು ಸಾವಿರ ಜನನ ಏನು ಉಳಿಸ್ಕೋತೀರಾ ನೀವು?
ಕಮ್ಮಿ ಇರ್ಬೋದು, ಯೋಗೇಶ್ವರ ಗೆಲುವು
ಇಲ್ಲ ಇಲ್ಲ, ಏನೋ ಅವರ ಒಂದು ಫ್ರೆಂಡ್ಶಿಪ್ಪಲ್ಲಿ ವಿಶ್ವಾಸವಾಗಿ ಹೇಳಿದ್ದಾರೆ.
ಮಾಡ್ತಾ.
ನಾನು ನಮ್ಮ ಸಹೋದರ ಸಹೋದರಂಗೆ ಹೇಳ್ತೀನಿ, ಕರಿಯ ಕೊಳ್ಳ ಬಾರೋ ಅಂತ ಇವನಿಗೂ ಕರಿತೀನಿ ನಾವು.
ಹಾಂ, ಜಮೀರ್ ಅಹಮದ್ ಅವರ ಮಾತು ಸ್ಟೇಟ್ಮೆಂಟು ಸೊ ಕಾಂಗ್ರೆಸ್ಗೆ ಹೊಡೆತ ಬೀಳ್ತಾ, ಎಚ್ ಡಿ ದೇವೇಗೌಡರು ಬಂದಿರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಯೂತ್ ಆಗಿ ನಿಂತಿರೋದ್ರಿಂದ ಸೊ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗುತ್ತಾ?
ಇಲ್ಲ, ಅದೆಲ್ಲ ಮೈನಸ್ ಪಾಯಿಂಟು.
ಹ್ಞೂ
ಅವ್ರ ಜಮೀರಣ್ಣ ಹೇಳಿರೋದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅವ್ರ ಜಾತಿವಾರು ವಿಚಾರವಾಗಿ ಹೆಸರು ಏನು ಎತ್ತಿಲ್ಲ. ಅವ್ರ ಫ್ರೆಂಡ್ಶಿಪ್ ವಿಷಯವಾಗಿ ಅವರು ಒಂದು ಕಪ್ಪು ಕುಳ್ಳ ಕರಿಯ ಅಂತ ಆ ಒಂದು ಅಭಿ ಒಂದು ಅಭಿಮಾನದಲ್ಲಿ ಹೇಳ್ಕೊಂಡಿರ್ಬೋದೇ ವಿನ ಅವ್ರ ಜಾತಿವಾರ ಬಗ್ಗೆ ಮಾತಾಡಲಿಲ್ಲ ಅವರು.
ಹ್ಞೂ ಹ್ಞೂ
ಈಗ ಏನಪ್ಪ ಅಂದರೆ ಕುಮಾರಸ್ವಾಮಿ ಅವರು, ನಾನು ಹಿಂದೆ ಜೆ ಡಿ ಎಸ್, ಈಗ ಅಲ್ಲಿ ನಮ್ಮಮ್ಮ ಕೌನ್ಸಿಲರು, ಸ್ಟಿಲ್ ಕೌನ್ಸಿಲರ್ ಆಲ್ರೆಡಿ.
ಹ್ಞೂ ಹಾಂ
ನಾವು ಏಳು ವರ್ಷ ಈಗ ನೋಡಿದ್ವಿ ಅವರನ್ನು, ಒಂದು ಕೆಲಸ ಕಾರ್ಯಗಳನ್ನು ವೈಖರಿಗಳನ್ನು ಸರಿ ಇಲ್ಲದೆ ಇರೋದ್ರಿಂದ ನಾವು ಆ ಪಕ್ಷದಿಂದ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಯೋಗೇಶ್ ಪರವಾಗಿ ಪರವಾಗಿ ಮತ್ತು ರಘುನಂದ ರಾಮಣ್ಣನವರು ಅಭಿ ಅವರ ಒಂದು ವಿಶ್ವಾಸದಲ್ಲಿ ಮತ್ತು ಡಿ ಕೆ ಶಿವಕುಮಾರಣ್ಣ, ಡಿ ಕೆ ಸುರೇಶಣ್ಣವರ ಒಂದು ಒಳ್ಳೆತನ ನೋಡಿ ನಾವು ಸುಮಾರು ಇಪ್ಪತ್ತ ಒಂದು ಇಪ್ಪತ್ತೇಳು ಜನ ಈಗ ಅಲ್ಲಿ ಜೆ ಡಿ ಇದು ಕೌನ್ಸಿಲರ್ಸ್ ಇದ್ದೀವಿ.
ಹಾಂ ಓಕೆ, ಕಾಂಗ್ರೆಸ್ನವರೇನಾ?
ಹದಿನಾರು ಜನ J D J D S councillor ಹದಿನಾರು ಜನ ಇದ್ದವರು, ಸ್ವಲ್ಪ ಹೆಚ್ಚು ಕಮ್ಮಿ ಹದಿಮೂರು ಜನ ಜೆ ಡಿ ಎಸ್ ಪಕ್ಷದವ್ರನ್ನ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರುವುದು.
ಹಾಂ, ಕಾಂಗ್ರೆಸ್ ಬಂದಿರೋದು.
ಯಾಕೆ ಅಂದರೆ ಅವರ ಒಂದು ಕೆಲಸ ಕಾರ್ಯಗಳನ್ನು ಯಾವುದೂ ಮಾಡಿಲ್ಲ, ಯಾವುದೂ ಮಾಡಿಕೊಟ್ಟಿಲ್ಲ, ಯಾವುದೇ ರೀತಿಯಾದ ಒಂದು ನಿರ್ಧಾರ ತಗೊಳ್ಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರ ಒಂದು ಸ್ವಾರ್ಥಕ್ಕೋಸ್ಕರ, ಅವರ ಒಂದು ಸೀಟನ್ನ ಕುರ್ಚಿಗೋಸ್ಕರ ಯಾವ ಟೈಮಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಕೂಡ ಅವರು ಮುಂದೆ ಮುಂದಾಗ್ತಾರೆ. ಅದೇ ಕಾರ್ಯಕರ್ತರಿಗೆ ಯಾವುದೇ ಸ್ಥಾನಮಾನ ಕೊಡ್ಸೋಕ್ಕೆ ಆಗಲಿ, ಇನ್ನು ಒಂದು ಒಂದು ಏನೇ ಆಗಲಿ ಅದು ಮುಂದೆ ಬರಲ್ರು.
ಹ್ಞೂ
ಏನೋ ಒಂದು ನಾ ರೀಸನ್ ಹೇಳ್ಕೊಂಡು ಮತ್ತು ಸುಮ್ಮನೆ ಒಂದು ಕತೆ ಹೇಳ್ಕೊಂಡು ಅವ್ರು ಮುಂದೆ ಮುಂದುವರ್ಕೊಂಡು ಹೋಗ್ತಾನೆ ಇರ್ತಾರೆ ಹೊರತು ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಇದು ಮಾಡಲ್ಲ. ಈಗ ಏಳು ವರ್ಷ ಇದ್ರು, ಸಿ ಎ ಒಂದು ಸಿ ಎಮ್ ಆಗಿದ್ರು, ಎಮ್ ಎಲ್ ಎ ಆಗಿದ್ರು. ಸಿ ಎಮ್ ಆಗಿದ್ದಾಗ ಎಷ್ಟೊಂದು ಕೆಲಸ ಕಾರ್ಯಗಳನ್ನು ಅಭಿವೃದ್ಧಿನ ನಮ್ಮ ತಾಲೂಕಿಗೆ ಮಾಡ್ಬೋದಾಗಿತ್ತು. ಇದೇ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದು ಒಂದು ಬರೀ ಮೂರು ತಿಂಗಳಿಗೇನೆ ಒಂದು ಮುನ್ನೂರು ನಾನ್ನೂರು ಕೋಟಿಯನ್ನು ಬಿಡುಗಡೆ ಮಾಡಿ ಈಗ ಅಭಿವೃದ್ಧಿ ಮಾಡೋರು ನಮ್ಮ ಚನ್ನಪಟ್ಟಣನ. ಈ ಮೂರು ತಿಂಗಳಲ್ಲಿ ಈ ಮಟ್ಟಕ್ಕೆ ಅವರು ದುಡ್ಡು ತಂದು ಅಭಿವೃದ್ಧಿ ಮಾಡಬೇಕು ಅಂತ ಹಿನ್ನೆಲೆಯಲ್ಲಿ ಇಟ್ಕೊಂಡು ಈಗ ಸರ್ಕಾರ ಇರೋದ್ರಿಂದ ಇನ್ನೂ ಒಂದು ಮೂರು ವರ್ಷ ನಾಲ್ಕು ವರ್ಷ ಇದೆ, ಇನ್ನೂ ಅವರು ಈ ತಾಲೂಕಿಂದ ಹೆಚ್ಚಿನ ರೀತಿಯಲ್ಲಿ ಸ ಕೆಲಸ ಕಾರ್ಯಗಳು ಮಾಡಬೇಕು ಅನ್ನೋದು ಆಸಕ್ತಿ ಇದೆ. ಆ ಒಂದು ನಿಟ್ಟಿನಲ್ಲಿ ಸುಮಾರು ಜನ ಎಲ್ಲ ಜನಾಂಗನೂ ಈಗ ಕಾಂಗ್ರೆಸ್ಗೆ ಬೆಂಬಲಿಸ್ತಾರೆ. ಯೋಗೇಶ್ವರ್ಗೆ ಗೆಲ್ಲುವುದು ಖಚಿತ. ಹಾಂ,
ಓಕೆ ಸರ್, ಈಗ ನಿಖಿಲ್ ಕುಮಾರಸ್ವಾಮಿ ಬಿಟ್ಟು ಬೇರೆ ಯಾರಾದರೂ ನಿಂತಿದ್ರೆ ಇಷ್ಟು ದೊಡ್ಡ ಮಟ್ಟದ ಪ್ರಚಾರಕ್ಕೆ ಜೆ ಡಿ ಎಸ್ನವರು ಬರ್ತಿದ್ರಾ?
ಇಲ್ಲ ಇಲ್ಲ, ಯಾರು ಬರ್ತಾ ಇರಲಿಲ್ಲ. ಅದೇ ಹೇಳಿದ್ನಲ್ಲ, ಅವ್ರು ಬರ್ತಾ ಇರಲಿಲ್ಲ. ಅವರ ಒಂದು ಇದು ಅಧಿಕಾರದ ವ್ಯಾಮೋಹಕ್ಕೋಸ್ಕರ ಅವರ ಮಕ್ಕಳನ್ನ ಅವ್ರ ಮನೆಯವ್ರನ್ನ ನಿಂತ್ಕೊಂಡು ಈ ಕೆಲಸಗಳು ಮಾಡ್ತಾ ಇದ್ದಾರೆ.
ಹ್ಮ್
ಮತ್ತು ಒಂದು ಹೇಳ್ತೀನಿ ಕೇಳಿ, ಕುಮ ಇವ್ರಿಗೆ ಯೋಗೇಶ್ವರ್ಗೆ ಕೊಡ್ತಿದ್ದೋ ಟಿಕೆಟು ಕೊಡ್ತಿದ್ದೋ ಕೊಡ್ತಿದ್ದೋ ಅಂತ ಹೇಳ್ತಾ ಇದ್ರು. ಆ ಕೊಡ್ತಾ ಇದ್ದೋ ಅವ್ರು ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ರು, ಹಂಗೆ ಹಿಂಗೆ ನಾವು ಬಿ ಜೆ ಪಿಯಿಂದ ಕೊಡ್ತಾಯಿದ್ದೋ ಇಲ್ಲ ಜೆ ಡಿ ಎಸ್ಸಿಂದನೇ ಕೊಡ್ತಾಯಿದ್ದೋ ಅಂತ ಹೇಳ್ತಾರೆ. ಹೇಳುವಂಥ ಮನುಷ್ಯರು ಅವರು ಮೂರು ತಿಂಗಳು ಹಿಂದೆನೇ ಅವ್ರ ಮಗನ ಕರ್ಕೊಂಡು ಅವ್ರು ಕರ್ಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಕ್ಯಾನ್ವಾಸ್ ಮಾಡುವಂಥದ್ದು ಯಾವುದು ಶೋಭೆ ಸರ್?
ಹ್ಮ್ ಹ್ಮ್ ಓಕೆ, ಆಗ ಯೋಗೇಶ್ವರ್ ಕರ್ಲಿಲ್ಲ.
ಯೋಗೇಶ್ ಅದೇ ಯೋಗೇಶ್ವರ್ಗೆ ನೀವು ನಾವು ಬಿ ಜೆ ಪಿಯಿಂದನ ಸಿಗುತ್ತಪ್ಪ, ಕಾಂಗ್ರೆಸ್ ಜೆ ಡಿ ಎಸ್ಸಿಂದನ ಕೊಡ್ತೀವಿ, ನಿನ್ನ ಹಳ್ಳಿ ಹಳ್ಳಿಗಳೊಳಗಡೆ ನಡಿಯಪ್ಪ, ನಾನು ನಿನ್ನ ಜೊತೆಲಿ ಬರ್ತೀನಿ, ಕ್ಯಾನ್ವಾಸ್ ಮಾಡ್ತೀನಿ, ನೀನು ನಮ್ಮ ಭಾವನ ನಿಂತ್ಕೊಂಡು ಎಂ ಪಿ ಮಾಡಿಕೊಟ್ಟಿದ್ಯಾ, ನಿಮ್ಗೆ ಆ ಋಣ ತೀರಿಸ್ತೀನಿ ನಡಿಯಪ್ಪ ಅಂತೇಳಿ ಅವ್ರು ಹೋಗ್ಬೋದಾಗಿತ್ತಲ್ಲ ಕರ್ಕೊಂಡು.
ಹ್ಮ್ ಓಕೆ.
ಇವ್ರಿಗೆ ಬೆಂಗ್ಳೂರು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳೋದು, ಹೈಕಮಾಂಡ್ ಡೆಲ್ಲಿಗೆ ಹೋಗೋದು, ಈಗ ಬೆಂಗಳೂರು ಕರ್ಸ್ಕೊಳ್ಳೋದು, ಅಲ್ಲಿ ನೋಡಿದ್ರೆ ನೀನು ಆ ಸ್ಟೇಟ್ಮೆಂಟ್ ಕೊಟ್ಟೆ ಈ ಸ್ಟೇಟ್ಮೆಂಟ್ ಕೊಟ್ಟೆ ಅಂತ ಇಲ್ಲದಲ್ಲಿದ್ದ ಅವ್ನು ಧಮಕಿ ಹಾಕೋದು. ಇಲ್ಲಿ ನೋಡಿದ್ರೆ ಮಗನ ಕರ್ಕೊಬಂದು ಕ್ಯಾಂಡಿಡೇಟ್ ಮಾಡೋಕ್ಕೋಸ್ಕರ ಹಳ್ಳಿ ಹಳ್ಳಿಗಳೊಳಗಡೆ ಅವರು ಮ ಪರಿಚಯ ಮಾಡಿಕೊಟ್ಟು ಅವರ ಕ್ಯಾಂಡಿಡೇಟ್ ಮಾಡೋಕ್ಕೋಸ್ಕರ ಓಡಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಿಮಗೆ ನೀವೇ ನಂಬ್ತಿರೋ ಸುಳ್ಳು ಕೇಳಿ, ಅದು ನಿಜನಲ್ವಾ? ಅದನ್ನು ಅವರು ಮೂರು ಮೂರ್ನಾಲ್ಕು ತಿಂಗಳಿಂದನೂ ಮಗನ್ನ ಪ್ರತಿಯೊಂದು ಪಂಚಾಯತಿ ವ್ಯಾಪ್ತಿಗಳಲ್ಲೂ ಹಾಂ ಹಾಂ ಇಲ್ಲ ಒಂದು ಸಾರಿ ಒಂದು ಇಲ್ಲ ಯಾವ ಥರ ಎಲ್ಲರೂ ನಿಮ್ಮ ಮಾಧ್ಯಮದಲ್ಲಿ ನೋಡಿದ್ದೀರಾ?
ಓಕೆ ಓಕೆ. ಹ್ಮ್ ಹಾಂ, ಅಂದ್ರೆ ಅವರು ಚನ್ನಪಟ್ಟಣಕ್ಕೆ ವಿಸಿಟ್ ಮಾಡಿದಾಗ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಕುಮಾರಸ್ವಾಮಿ ಅವರು ಯೋಗೇಶ್ವರ್ನ ಕೈಗೆ ಹಾಕೊಳ್ಳಿಲ್ಲ, ಅಂದ್ರೆ ಜೊತೆಲೆ ಕರ್ಕೊಂಡು ಹೋಗ್ಲಿಲ್ಲ. ಇಲ್ಲ ಇಲ್ಲ. ಹಾಂ, ಅಂದ್ರೆ ಅವಾಗಲೇ ಡೌಟ್ ಬಂತು ಯೋಗೇಶ್ವರ್ಗೆ.
ಎಲ್ಲಾದರೂ ಹೋಗಲಿ, ಎಲ್ಲರೂ ನೋಡಿದ್ದೀರಾ? ಅದೇ ಅದೇ ಹೌದು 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 ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಒಬ್ಬರು ಕ್ಯಾ ಯೋಗೇಶ್ವರರು ಕ್ಯಾಂಡಿಡೇಟ್ ಆಗುವಂಥ ವ್ಯಕ್ತಿಗೇನೆ ಈ ಥರ ಎಲ್ಲ ಆ ನೋವು ಬಂದು ನೋವಾಗಿದೆ, ಗೊತ್ತಾಗಿದೆ. ಆದ್ರಕ್ಕಿಂತ ನಮ್ಮಂಥವ್ರಿಗೆ ಪ್ರಜ್ಞಾವಂತರಿಗೇನೆ ಅದು ಅರಿವಾಗಿದೆ. ಯಾಕೆಂದರೆ ಜನರಲ್ ಯೋಚನೆ ಮಾಡಬೇಕಾದ್ದೇನೆಂದರೆ ತಾವುಗಳನ್ನು ಯೋಚನೆ ಮಾಡಿ, ನಮ್ಮ ಒಂದು ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಟಿ ವಿ ಮಾಧ್ಯಮದವ್ರಿಗಾಗಿರ್ಬೋದು, ನೀವೇ ಅದನ್ನು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಮೂರ್ನಾಲ್ಕು ತಿಂಗಳ ಹಿಂದೆನೇ, ಆರು ತಿಂಗಳಾಯಿತು M L M P election ಆಗಿ, ಆರು ತಿಂಗಳಾದ ನಂತರ ಒಂದು ವಾರದಕ್ಕೇ ಕುಮಾರಸ್ವಾಮಿ ಅವರು ಒಂದು ಅವರು ಅಧಿಕಾರ ಸಿಕ್ತು ಮಂಡ್ಯದಲ್ಲಿ, ಅವರು ಇದಾಗೋದ್ರು. ಆದ ನಂತರ ಅವರು ಯೋಗೇಶ್ವರ್ ಕಡೆಗೆ ಅವ್ರು ಕೊಡ್ತೀನಿ ಅಂತ ಹೇಳಿದ್ರು,
ಹ್ಮ್ ಹ್ಮ್ ಅಣ್ಣ ಒಂದು ನಿಮಿಷ ಒಂದು ನಿಮಿಷ ಮಾತಾಡ್ಸ್ಬರ್ತೀವಿ. ಓಕೆ
ಯೋಗೇಶ್ವರ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಕೊಡ್ತೀನಿ ಅಂತ ಹೇಳಿದ ನಂತರ ಅವರು ಯೋಗೇಶ್ವರನ್ನ ಕರ್ಕೊಬಂದು ಹಳ್ಳಿ ಹಳ್ಳಿಗಳ ಕಡೆ ಕ್ಯಾನ್ವಾಸ್ ಕರ್ಕೊಂಡು ಹೋಗ್ಬೋದಾಗಿತ್ತಲ್ಲ, ಹಳ್ಳಿ ಹಳ್ಳಿಗಳಿಗೆ ಪರಿಚಯ ಮಾಡ್ಕೊಡ್ಬೋದಾಗಿತ್ತಲ್ಲ, ಹಳ್ಳಿ ಹಳ್ಳಿಗಳ ಕಡೆ ಅವ್ರನ್ನ ಭೇಟಿ ಜೊತೆ ಮುಖಾಂತರ ಭೇಟಿ ಮಾಡಿಸ್ಬೋದಾಗಿತ್ತಲ್ಲ.
ಓಕೆ ಓಕೆ ಆಯ್ತು. ಹಾಂ
ಇವ್ರಿಗೆ ನಿಮಗೆ ಬಿ ಜೆ ಪಿಯಿಂದ ಕೊಡ್ತೀನಿ ಇಲ್ಲ ಜೆ ಡಿ ಎಸ್ಸಿಂದ ಕೊಡ್ತೀನಪ್ಪ, ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಅವರು ಬೆಂಗಳೂರು ಮತ್ತು ಅವರ ನಾಯಕರು, ರಾಷ್ಟ್ರೀಯ ನಾಯಕರುಗಳು ಡೆಲ್ಲಿಗಳಿಗೆ ಹೋಗೋದು, ನನಗೆ ಕೊಡ್ತೀನಿ, ನಾನು ಟಿಕೆಟ್ ಕೊಡ್ತೀನಿ ಅಂತ ಯೋಗೇಶ್ವರ್ ಕಡೆ ಬೆ ಡೆಲ್ಲಿಗೆ ಹೋಗೋದು, ಅವ್ರ ನಾಯಕರುಗಳ ಹತ್ರ ಭೇಟಿ ಮಾಡೋದು, ಇಲ್ಲಿ ಕುಮಾರಣ್ಣನ ಭೇಟಿ ಮಾಡೋದು, ಇಲ್ಲಿ ಆಯಿತು ಕೊಡ್ತೀವಿ ಅಂತ ಹೇಳೋದು. ಇಲ್ಲಿ ನೋಡಿದ್ರೆ ಅವರು ಆ ಥರ ಬಾಯಿ ಮಾತು ಹೇಳೋದು, ಇಲ್ಲಿ ನೋಡಿದ್ರೆ ಮಗನ ಕರ್ಕೊಬಂದು ಹಳ್ಳಿ ಹಳ್ಳಿಗಳಿಗೆ ತಾಲೂಕು ತಾಲೂಕು ತಾಲೂಕಲ್ಲೆಲ್ಲ ಅದಂತೆ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಮಗನ ಪರಿಚಯ ಮಾಡಿ ಅವರನ್ನು ಇವರೇ ಕ್ಯಾಂಡಿಡೇಟು ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡು ಬಿಂಬಿಸ್ಕೊಂಡು ಪ್ರತಿಯೊಂದು ಪ ಹಳ್ಳಿ ಹಳ್ಳಿಗಳಿಗೂ ಇದೇ ಖುದ್ದಾಗಿ ಅವರೇ ಸ್ವತಃ ಬಂದು ಓಡಾಡಿಕೊಂಡು ಬರ್ತಾ ಇರ್ಬೇಕಾದ್ರೆ ಅರ್ಥ ಆಗ್ತದೆ.
ಓಕೆ. ಹ್ಮ್
ಅದು ಅವರ ಒಂದು ಮಗ ನಿಲ್ಲಿಸ್ಲಿಕ್ಕೋಸ್ಕರ ಈ ಒಂದು ಕೆಲಸ ಮಾ ಅವ್ರನ್ನ ನಿಲ್ಸೋಕ್ಕೋಸ್ಕರನೇ ಇವರು.
ಎಸ್. ಈಗ ನೆನ್ನೆ Yogeshwar ಒಂದು ಪ್ರೆಸ್ ಮೀಟ್ ಮಾಡಿದ್ರು ಫಸ್ಟ್ ಟೈಮ್. ವೋಟ್ ಆಗೋದಕ್ಕೆ ಹಿಂದಿನ ದಿನ ಇದ್ದಂಥ ಅವ್ರ ಖುಷಿ, ವೋಟ್ ಆದ ನೆಕ್ಸ್ಟ್ ಡೇಗೆ ಅವ್ರು ಇಲ್ಲ.
ಇಲ್ಲ, ಏನು ಆ ಥರ
ಅವರು ಒಂದು ಇಂಡೈರೆಕ್ಟ್ ಆಗಿ ಮಾತಾಡಿದ್ರು, ಇನ್ನು ಸೋಲಿನ ಭೀತಿ ಅವ್ರಿಗೆ ಕಾಡ್ತಾ ಇದೆಯಾ ಅಂತ, ಇಲ್ಲ ಸೋತಿದ್ದೀನಿ ಅಂತ ಅವ್ರಿಗೆ ಏನೋ ಅನ್ನಿಸ್ತಾ ಇದೆಯಾ ಅಂತ.
ಸೋಲು ಅಲ್ಲ, ಏನಪ್ಪ ಅಂದರೆ ಅವ್ರಿಗೆ ಸೋಲಿನ ಭೀತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವಾಗಲೂ ಕೂಡ ಇವತ್ತು ದೇವೇಗೌಡರು ಕೂಡ ಈ ಮಟ್ಟಕ್ಕೆ ಪ್ರತಿ ಒಂದು ಊರುಗಳಲ್ಲೂ ಕ್ಯಾನ್ವಾಸ್ ಮಾಡಿರಲಿಲ್ಲ.
ಹ್ಞೂ
ಅವರು ಕುಮಾರಸ್ವಾಮಿ ಅವರು ಕ್ಯಾನ್ವಾಸ್ ಮಾಡಿರಲಿಲ್ಲ.
ಹ್ಞೂ
ಇವ್ರ ಮೊಮ್ಮಗನಿಗೋಸ್ಕರ ಹಳ್ಳಿಹಳ್ಳಿಗಳು ಕೂಡ ಬಂದು ಕ್ಯಾನ್ವಾಸ್ ಮಾಡಿದ್ದಾರೆ.
ಹ್ಞೂ
ಆ ಒಂದು ದೃಷ್ಟಿಯಿಂದ ಏನೋ ಅಷ್ಟೊಂದು ಹಿರೀಕರು ಬಂದು ಎಲ್ಲ ರೀತಿಯಲ್ಲೂ ಮಾಡಿದ್ದಾರೆ ಅನ್ನೋದೊಂದು ಅದು ಭಯದಿಂದ ಅವ್ರೊಂದು ಸ್ವಲ್ಪ ಹೇಳಿದ್ದಾರೆ ವಿನ, ಆದರೆ ಅಂತ ಅಂತರದಲ್ಲಿ ಗೆಲ್ಲೋದಂತೂ ಖಚಿತ ಯೋಗೇಶ್ವರ್
ಹ್ಞೂ ಓಕೆ, ಅಂದರೆ ದೇವೇಗೌಡರು ಬಂದಿರೋದ್ರಿಂದ ಸ್ವಲ್ಪ ಅಂತರ ಕಡಿಮೆ ಆಗಿರ್ಬೋದು, ಗೆಲುವಂತೂ ಯೋಗೇಶ್ವರ್ ಅಂತ ಹೇಳ್ತೀರಾ.
ಆಗಿರ್ಬೋದು, ಗೆಲ್ಲೋದಂತೂ ಖಚಿತ. ಹಂಡ್ರೆಡ್ ಪರ್ಸೆಂಟ್ ಯೋಗೇಶ್ವರ್ ಕಾಂಗ್ರೆಸ್ ಗೆಲ್ಲೋದಂತೂ ಖಚಿತ. ಯಾಕೆ ಡಿ ಕೆ ಸುರೇಶ್ ಅಣ್ಣವರು ತುಂಬ ವರ್ಕ್ ಮಾಡಿದ್ದಾರೆ, ಮತ್ತು ಚೆಲುವಣ್ಣವರು ವರ್ಕ್ ಮಾಡಿದ್ದಾರೆ, ಬಾಲಣ್ಣವರು ವರ್ಕ್ ಮಾಡಿದ್ದಾರೆ, ಪುಟ್ಟಣ್ಣನೂ ವರ್ಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಾಗಿ ಟೌನ್ ವ್ಯಾಪ್ತಿಯಲ್ಲಿ ರಘುನಂದ ರಾಮಣ್ಣ ಅವರು ಇನ್ಚಾರ್ಜ್ ತೊಗೊಂಡಿದ್ರು, ಅವರು ತುಂಬ ವರ್ಕ್ ಮಾಡಿದ್ದಾರೆ.
ಹ್ಞೂ
ಡಿ ಕೆ ಸುರೇಶ್ ಅಣ್ಣನೂ ತುಂಬ ವರ್ಕ್ ಮಾಡಿದ್ದಾರೆ.
ಹ್ಞೂ ಆದರೆ
ಎಲ್ಲರೂ ಇನ್ಚಾರ್ಜ್ ತೊಗೊಂಡಿದ್ದಂಥ ಇವರು ಒಂದೇನು ಹೇಳ್ತೀನಿ ಅಂದರೆ, ನಮ್ಮ ಕುಮಾರಸ್ವಾಮಣ್ಣವ್ರಿಗೂ ದೇವೇಗೌಡರಿಗೂ ಕೂಡ ಹೇಳ್ತೀನಿ, ಈ ದೇವೇಗೌಡರು ನನ್ನ ಜ ಒಕ್ಕಲಿಗರು ನಾಯಕರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಕ್ಕಲಿಗರು ನಾಯಕರುಗಳಲ್ಲಿ ಒಕ್ಕಲಿಗರು ನಾಯಕರನ್ನ ಉಳಿಸ್ಕೊಂಡಿದ್ರೆ ಯಾಕೆ ಇವ್ರು ಚ ಚೆಲುವಣ್ಣ ಒಕ್ಲರಲ್ವಾ, ಬಾಲಣ್ಣ ಒಕ್ಲರಲ್ವಾ, ಪುಟ್ಟಣ್ಣ ಒಕ್ಲರಲ್ವಾ?
ಹ್ಞೂ ಹ್ಞೂ
ಮತ್ತು ಅವರು ಇವರು ಯಾರಪ್ಪ ಒಂದು ಕಾ ಎಮ್ ಎಮ್ ಎಲ್ ಎ ಇವರು ಯಾರಪ್ಪ ಅವರು ಪಂಚೆ ಹಾಕೊಂಡು ಓಡಾಡ್ತಲ್ಲಪ್ಪ ಆ ಕಡೆ ಭಾಗದವರು, ಶಿವಲಿಂಗೇಗೌಡರು, ಅವರೆಲ್ಲ ಒಕ್ಲಿಗರಿಲ್ವಾ?
ಶಿವಲಿಂಗ ಶಿವಲಿಂಗೇಗೌಡರು. ಹ್ಞೂ
ಅಂಥವ್ರನ್ನ ಯಾರನ್ನು ಉಳಿಸ್ಕೊಳ್ಳೇ ಇಲ್ವಲ್ಲ ಒಕ್ಲಿಗರನ್ನ? ಒಕ್ಲಿಗರುಗಳಿಗೆ ಏನು ಮಾಡಿದಿರಿ ನೀವು? ಯಾವ ಒಕ್ಲೂರು ನಾಯಕರು?
ಹ್ಞೂ
ಒಕ್ಲೂರು ನಾಯಕರು ಯಾವ ರೀತಿಲಿ ಅಂತ ನೀವು ಬಿಂಬಿಸ್ಕೋತೀರಾ?
ಹ್ಞೂ
ನಿಮ್ಮ ಜೊತೆಲಿ ಇದ್ದಂಥ ನಾಯಕರುಗಳು ಒಕ್ಲೂರು ನಾಯಕರುಗಳ, ಹೌದು, ಜಿ ಟಿ ದೇವೇಗೌಡರು ಕೂಡ ಒಕ್ಲುಗ್ರೆ.
ಜಿ ಟಿ ದೇವೇಗೌಡರು ಕೂಡ ಕ್ಯಾನ್ವಾಸ್ ಬರಲಿಲ್ಲ ಎಷ್ಟು ವರ್ಷ.
ಯಾವ ಇಂಥ ಇಂಥವ್ರು ಏನು ಜನಗೆ ಒಕ್ಲೂರು ನಾಯಕರು ಅಂತ ನೀವು ಹೇಳ್ತೀರಾ? ಒಕ್ಲೂರು ನಾಯಕರುಗಳನ್ನೇ ನೀವು ನಿಮ್ಮ ಜೊತೆಲಿ ಉಳಿಸ್ಕೊಳ್ಳಿಲ್ಲ.
ಹ್ಞೂ
ಒಕ್ಲೂರು ನಾಯಕರು ಅಂತಾರೆ, ಒಕ್ಲೂರು ನಾಯಕರಿಗೆ ಏನು ಮಾಡಿದರು ಅಂಥದ್ದನ್ನು ಯಾವುದೇ ರೀತಿ ಬಹಿರಂಗ ಹೇಳಿ ಸಾಬೀತು ಮಾಡಲಿ ಅವರು.
ಹ್ಞೂ ಓಕೆ.
ಎರಡು ಸಾರಿ ಎಮ್ ಎಲ್ ಎ ಆಗಿದ್ರು, ಯಾವ್ದಾದ್ರು ಒಂದು ಒಳ್ಳೇದನ್ನ ಇಡೀ ನೀವು ನೋಡ್ತಾ ಇದ್ದೀರಾ, ಒಂದು ಅಭಿವೃದ್ಧಿ ಆ ಕೆಲಸ ಎಲ್ಲಾರು ಕಂಡಿದ್ದೀರಾ, ನೋಡಿದ್ದೀರಾ?
ಹ್ಞೂ
ಯೋಗೇಶ್ವರ ಇದ್ದರು, ತಾಲೂಕು ಆಫೀಸ್ ಮಾಡೋದು ಯೋಗೇಶ್ವರ, ಬಸ್ ಸ್ಟ್ಯಾಂಡ್ ಮಾಡೋದು ಯೋಗೇಶ್ವರ, ಕೋರ್ಟ್ ಕಟ್ಟೋದು ಯೋಗೇಶ್ವರ, ರಾಮನಗರ ಕುಮಾರಸ್ವಾಮಿ ಅವರು ಎಲ್ಲ ಯೋಗೇಶ್ವರ ಮಾಡಿದ್ದ ಆ ಟೈಮಲ್ಲೂ.
ರಾಮನಗರ ಜಿಲ್ಲೆ ಮಾಡಿದ್ದು ಕುಮಾರಸ್ವಾಮಿ. ಹ್ಞೂ
ಬಟ್ ಕುಮಾರಸ್ವಾಮಿ ಅವರು ಎಲ್ಲ ಇದಕ್ಕೂ ಪೂಜೆ ಮಾಡ್ಕೊ ಬಂದಿದ್ದು ಅಷ್ಟೇ ವಿನ ಯಾವುದೇ ರೀತಿಯಾದ ಅವರ ಕೊಡುಗೆ ಇಲ್ಲೇನು ಅಷ್ಟೊಂದು ಶೂನ್ಯ. ಈ ಕೆರೆಗಳಿಗೆ ನೀರು ತುಂಬಿಸಿದ್ದ ಇಡೀ ರಾಜ್ಯಾದ್ಯಂತ ಅಷ್ಟೊಂದು ಎಲ್ಲರೂ ಸೀನಿಯರು ಮೋಸ್ಟ್ ಲೀಡರ್ಗಳು ಕೂಡ ಇದ್ದರೂ ಕೂಡ ಯೋಗೇಶ್ವರು ನಮ್ಮ ತಾಲೂಕಿಂದಾದ್ಯಂತ ಒಂದು ಕೆರೆ ಹಳ್ಳಿಗಳಿಗೆ ನೀರು ಕುಡಿಸಿ ನೀರನ್ನು ತಂದು ಕೆರೆಗೆ ಬಿಟ್ಟದ್ದು ಭಗೀರಥ ಅಂತೇಳಿ ಯೋಗೇಶ್ವರು. ಅದನ್ನು ನೋಡಿಕೊಂಡು ಪಕ್ಕದ ಎಮ್ ಎಲ್ ಎಗಳು, ಪಕ್ಕದ ಜಿಲ್ಲೆಗಳು, ಪಕ್ಕದ ರಾಜ್ಯಗಳನ್ನು ಮಾದರಿಯಾಗಿ ಇದನ್ನು ಮಾಡಿ.
ಹ್ಞೂ ಬರೀ ಹದಿನೇಳು ಕೆರೆಗೆ ನೀರು ತುಂಬಿಸಿದ್ದು ಯೋಗೇಶ್ವರ್ ಅಷ್ಟೇ, ನಾನು ಮಿಕ್ಕಿ ಎಲ್ಲ ಕೆರೆಗೂ ನೀರು ತುಂಬಿಸಿದ್ದೇನೆ ಕುಮಾರಸ್ವಾಮಿ.
ಇಲ್ಲ ಇಲ್ಲ
ಬಟ್ ಅದು ಯಾರು ದಾಖಲೆಗಳು ಇಟ್ಕೊಂಡು ಯಾರು ಮಾತಾಡಲಿಲ್ಲ, ಊರುಗಳಲ್ಲಿ ಡಾಕ್ಯುಮೆಂಟ್ ಸಿಗ್ತಾ ಇತ್ತು.
ಇಲ್ಲ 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 ಯೋಗೇಶ್ವರ ಅಲ್ಲ ಅಲ್ಲ ಯೋಗೇಶ್ವರ ಹತ್ರ ದಾಖಲೆಗಳಿದೆ.
ಹ್ಞೂ
ಯಾಕೆ ದಾಖಲೆ ಇದ್ರೆ ಬೇಕಾದ್ರೆ ಅವ್ರನ್ನೇ ನೀವು ಕೇಳಿ ಕೊಡ್ತಾರೆ ಆ ಟೈಮಲ್ಲಿ.
ಹಾಂ
ಯಾಕೆಂದರೆ ಎಷ್ಟು ಕೆರೆಗಳಿಗೆ ದಾಖಲೆ ಬೇಕು ಅಂದರೆ, ಎಷ್ಟು ಕೆರೆಗಳಿಗೆ ಅದನ್ನು ನೀರು ಬಿಡಬೇಕಾದ್ರೆ ಆ ಎಸ್ಟಿಮೇಟ್ ಮಾಡಿಸಿರ್ತಾರೆ ನೋಡಿ, ಅವ್ರಿಗೆ ಅವ್ರ ಹತ್ರ ತೊಗೋಬೋದು. ಯಾರು ಈಗ ನಿಮ್ಗೆ ಯಾರು ಹದಿನೆಂಟು ಕೆರೆ ಇಪ್ಪತ್ತು ಕೆರೆ ಅಂತ ಹೇಳ್ತಾರೆ, ಆ ಪುಣ್ಯಾತ್ಮರೇನೆ ಎಷ್ಟು ಕೆರೆಗಳಿಗೆ ನೀರು ತುಂಬಿಸ್ಬೇಕಾದ್ರೆ ಯಾವ್ಯಾವ ಊರಿಗೆ ಎಷ್ಟೆಷ್ಟು ಎಸ್ಟಿಮೇಟ್ ಮಾಡಿ ಅದಕ್ಕೆ ದುಡ್ಡು ಎಷ್ಟೆಷ್ಟು ಬೇಕಾಗುತ್ತೆ ಅಂತೇಳಿ ಅವರು ತೊಗೊಂಡಿರ್ತಾರೆ.
ಹೌದು. ಹಾಂ ಓಕೆ. ಹಾಂ, ಅಲ್ಲ, ಆ ಥರದ್ದು ಕುಮಾರಸ್ವಾಮಿನೂ ಬಿಡುಗಡೆ ಮಾಡಲಿಲ್ಲ, ಯೋಗೀಶ್ವರು ಬಿಡುಗಡೆ ಮಾಡಲಿಲ್ಲ, ದಾಖಲೆಗಳು ಇಟ್ಕೊಂಡು ಯಾರು ಹೇಳಿಲ್ಲ, ಬರೀ ಬಾಯಿ ಮಾತು, ನಾನು ಅಷ್ಟು ಮಾಡಿದೆ, ಇಷ್ಟು ಮಾಡಿದೆ, ಇಷ್ಟು.
ಅದರಲ್ಲಿ ಆಡೆ ಆಡಿ ಇದರಲ್ಲೇ ತೊಗೋಬೋದು ಅದನ್ನ. ಬಾಯಿ ಮಾತಾನೆ. ಇಲ್ಲ ಇಲ್ಲ ಇಲ್ಲ, ಯೋಗೇಶ್ವರ್ ಹತ್ರ ಬಾಯಿ ಮಾತು ಇದೆ ಅಲ್ಲ, ದಾಖಲೆಗಳಿದೆ, ದಾಖಲೆಗಳಿದೆ ಇದು ದಾಖಲೆಗಳಿದ್ರೇ ತಾನೇ.
ಓಕೆ, ಫೈನ್, ಆಯಿತು. ಹಾಂ ಹಾಂ
ಈಗ ಒಂದು ಊರಿಗೆ ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನಗೆ ಇಂಥದ್ದು ಊರಲ್ಲಿ ಇಂಥದ್ದು ಆಗಬೇಕು, ಇಷ್ಟು ಕೆಲಸಕ್ಕೆ ಇಷ್ಟು ದುಡ್ಡು ಬೇಕು ಅಂತ ನಾವೊಂದು ಅದು ಒಂದು ಮೆಮೊರಮ್ ಕೊಟ್ಟರೆ ತಾನೇ ಅದಕ್ಕೆ ಅದನ್ನು ನಾವೊಂದು ಲೆಟ್ರೇಟಲ್ಲಿ ಕೊಟ್ರೆ ಇಷ್ಟು ಅಮೌಂಟ್ ಆಗಬೇಕಲ್ಲ.
ಫೈನ್, ಓಕೆ. ಹೌದು, ಒಂದು ಅಕೌಂಟಬಿಲಿಟಿ ಇರುತ್ತೆ ಬಿಡಿ. ಓಕೆ ಓಕೆ. ಹಾಗಾದರೆ ಇಲ್ಲಿ ಯೋಗೇಶ್ವರು ಅನುಭವಿ ರಾಜಕಾರಣಿ ಚನ್ನಪಟ್ಟಣದಲ್ಲಿ.
ಹೌದು.
ಸೊ ಆದರೆ ಯೂತ್ಸ್ ಬಂದಿರೋದ್ರಿಂದ ಯೂತ್ಸ್ ಎಲ್ಲವೂ ಕೂಡ ಯೋ ನಿಖಿಲ್ ಕುಮಾರಸ್ವಾಮಿಗೆ ವಾಲಿರಬಹುದಾ ಇಲ್ವಾ?
ಇಲ್ಲ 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 ಇದು ಇಲ್ಲೇನು ಆ ಥರ ನಡೆಯಲ್ಲ ಬಿಡಿ.
ಈ ಈ ಕತೆಗಳು ನಡೆಯಲ್ವಾ ಇಲ್ಲಿ? ಹಾಂ
ಯೂತ್ಸು ಏನೋ ಒಂದು ಕೆಲವು ಮಂದಿಗಳು ಅಷ್ಟೇ, ಏನೋ ಫಿಲಮ್ ಇದು ಅನ್ನೋದು ಅಷ್ಟೇ, ಅದಕ್ಕೆ ಸೀಮಿತ ಅಷ್ಟೇ.
ಹಾಂ
ಬಟ್ ಇದಕ್ಕೆ ರಾಜಕೀಯವಾಗಿ ಅದು ಏನು ತೊಂದರೆ ಎಫೆಕ್ಟಿವ್ ಆಗಲ್ಲ.
ಹಾಗಾದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಒಂದು ಅವಕಾಶ ಕೊಡಲ್ಲ ಹಾಗಾದ್ರೆ? ಒಂದು ಅವಕಾಶ ಕೊಡಿ ಅಂತ ಕೇಳಿದ್ರೆ ಕೊಡಲ್ಲ.
ಅವಕಾಶ ಅವಕಾಶ ಕೊಡೋಕ್ಕೆ ಅಂತಂದರೆ ಅವ್ರು ಉಳಿಸ್ಕೊಳ್ಳಿಲ್ಲ ಅಲ್ಲ, ಇಲ್ಲಿ ಏನು ಉಳಿಸ್ಕೊಂಡಿದ್ದಾರೆ ಹೇಳಿದ್ನಲ್ಲ ಅಲ್ಲ ಸ್ವಾಮಿ, ಹೇಳಿದ್ನಲ್ಲ ಈಗ ಒಕ್ಲುಗರು ನಾಯಕರು ಅಂತ ಹೇಳ್ತೀರಲ್ಲ, ಹೇಳಿದ್ನಲ್ಲ ಬಾಲಣ್ಣ ಅವ್ರು ಒಕ್ಲುಗ್ರಲ್ವಾ, ಪುಟ್ಟಣ್ಣ ಒಕ್ಲುಗ್ರಲ್ವಾ, ಜ ಇವರಪ್ಪ ಒಕ್ಲುಗ್ರಲ್ವಾ, ಚಿಲ್ವರಾಮ ಸ್ವಾಮಿ ಒಕ್ಲುಗ್ರಲ್ವಾ, ಶಿವಲಿಂಗೌಡ್ರು ಒಕ್ಲುಗ್ರಲ್ವಾ, ಏನು ಮಾಡಿದ್ದೀರಿ ನೀವು ಒಕ್ಲುಗ್ರು?
ಓ, ತಂದೆ ಉಳಿಸ್ಕೊಳ್ಳಿಲ್ಲ. ಹಾಂ ಹ್ಞೂ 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 ಎಸ್
ಅವರೇ ನೀವು ಉಳಿಸ್ಕೊಳ್ಳಿಲ್ಲ ಅಂದರೆ ಇಲ್ಲಿ ಇಲ್ಲಿ ಬ್ಯಾ ತಾಲೂಕು ಏನು ಉಳಿಸ್ಕೋತೀರಾ?
ಹ್ಞೂ
ಜೊತೆಲಿ ಒಬ್ಬ ಮನುಷ್ಯನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಳ್ಳಿಲ್ಲ ಅಂದರೆ ತಾಲೂಕು ಎರಡು ಲಕ್ಷದ ಇಪ್ಪತ್ತಾರು ಸಾವಿರ ಜನ ಮೂವತ್ತು ಸಾವಿರ ಜನನ ಏನು ಉಳಿಸ್ಕೋತೀರಾ ನೀವು?
ಹ್ಞೂ
ಬೆಳಿಗ್ಗೆ ಎದ್ರೆ ನೀವು ಜೊತೆಲಿ ಇದ್ದ ಮನುಷ್ಯನ್ನೇ ಒಳ್ಳೆ ರೀತಿಯಲ್ಲಿ ಅವನ್ನ ನಡ್ಸ್ಕೊಂಡು ಉಳಿಸ್ಕೊಳ್ದೇ ಇರುವಂಥ ಮನುಷ್ಯರು ಇನ್ನು ನಾವು ಹೆಂಗೆ ಉಳಿಸ್ಕೋತೀರಾ? ಅದು ನೀವು ನೀವು ಒಕ್ಲು ನೀವು ಒಕ್ಲುಗರು ನಾಯಕರು ಅನ್ನೋದು ಹೇಳುವುದು ಸುಳ್ಳು.
ಓಕೆ, ನಿಖಿಲ್ ಕುಮಾರಸ್ವಾಮಿ ನಿಂತಿದ್ದಾರೆ ಅಂತ ಇಡೀ ಜೆ ಡಿ ಎಸ್ ಅವರೆಲ್ಲರೂ ಕೂಡ ಒಂದು.
ಅದನ್ನು ಹೇಳಕ್ಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ.
ಹೌದಾ?
ಒಕ್ಲುಗರಿಗೆ ಏನು ಮಾಡಿದಿರಿ ಅಂತೇಳಿ ಮುಂದೆ ಬರೋದಾದರೆ ಒಕ್ಲುಗರು ಏನಾದ್ರು ಒಂದು ಅನುಕೂಲ ಮಾಡಿ ಮುಂದೆ ಬನ್ನಿ ದಯವಿಟ್ಟು.
ಓಕೆ, ಹಾಗಾದ್ರೆ ಜಮೀನ್ ಸ್ಟೇಟ್ಮೆಂಟ್ ಕೂಡ ಏನು ತೊಂದರೆ ಇಲ್ಲ ಇಲ್ಲಿ.
ಅದಕ್ಕೂ ಇದಕ್ಕೆ ಏನು ಸಂಬಂಧ ಇಲ್ಲ.
ಅಂತ ಒಂಚೂರು ಕಮ್ಮಿ ಇರ್ಬೋದು, ಯೋಗೇಶ್ವರ ಗೆಲುವು
ಇಲ್ಲ ಇಲ್ಲ, ಏನೋ ಅವರ ಒಂದು ಫ್ರೆಂಡ್ಶಿಪ್ಪಲ್ಲಿ ವಿಶ್ವಾಸವಾಗಿ ಹೇಳಿದ್ದಾರೆ. ನಾನು ನಮ್ಮ ಸಹೋದರ ಸಹೋದರಂಗೆ ಹೇಳ್ತೀನಿ, ಕರಿಯ ಕೊಳ್ಳ ಬಾರೋ ಅಂತ ಇವನಿಗೂ ಕರಿತೀವಿ ನಾವು ಫ್ರೆಂಡ್ಶಿಪ್ಪಲ್ಲಿ.
ಏನೋ ಮಾಡ್ತಾ. ಹಾಂ
ಆ ಥರದಲ್ಲಿ ಅವರು ಫ್ರೆಂಡ್ಶಿಪ್ಪಲ್ಲಿ ಹಂಗೆ ಕರೆದಿರ್ಬೋದು ವಿನ, ಬಟ್ ಅವರು ಉದ್ದೇಶಪೂರ್ವಕವಾಗಿ ಜನಾಂಗದ ಬಗ್ಗೆ ಮಾತಾಡಲಿಲ್ಲ ಅವ್ರು ಬಿಡಿ.
ಹಾಂ.
ಇದು wrightnews.